17ನೇ ರಾಷ್ಟ್ರೀಯ ನಾರೆಡ್ಕೋ ವಾರ್ಷಿಕ ಸಮ್ಮೇಳನಕ್ಕೆ ಪೂರ್ವಭಾವಿ ಸಭೆ. ಬಡವರಿಗೆ ಸೂರು ಒದಗಿಸಲು ಸೂಕ್ತ ಕಾರ್ಯಯೋಜನೆಗೆ ಜಾರಿಗೆ ತೀರ್ಮಾನ. ಈ ತಿಂಗಳ 29, 30ರಂದು ನವದೆಹಲಿಯಲ್ಲಿ ನಡೆಯಲಿರುವ 17ನೇ ರಾಷ್ಟ್ರೀಯ ನಾರೆಡ್ಕೋ ವಾರ್ಷಿಕ ಸಮ್ಮೇಳನದ ಪೂರ್ವಭಾವಿ ಕಾರ್ಯಕ್ರಮವನ್ನು ನಗರದ ಲೀಲಾ ಭಾರತೀಯ ಸಿಟಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ನಾರೆಡ್ಕೋ ಕರ್ನಾಟಕ ಮತ್ತು ನಾವಿಕ್ 8 ಜಂಟಿಯಾಗಿ ಈ ವಿಚಾರಗೋಷ್ಠಿ ಆಯೋಜಿಸಿತ್ತು. ನಾರೆಡ್ಕೋ ಕರ್ನಾಟಕದ 35ಕ್ಕೂ ಹೆಚ್ಚು ಪ್ರಮುಖ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಡವರಿಗೆ ಸೂರು ಒದಗಿಸುವ ಕುರಿತು ಗಂಭೀರವಾಗಿ ಚರ್ಚಿಸಿದರು. ಮುಂಬರುವ ರಾಷ್ಟ್ರೀಯ ಸಮ್ಮೇಳನದ ಕಾರ್ಯಸೂಚಿ ಕುರಿತು ತಜ್ಞರು ಉತ್ಸಾಹದಿಂದ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಭಾರತದಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಮೂಲಸೌಕರ್ಯ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಸಹಕಾರ, ನೀತಿ ಪ್ರಚಾರ ಮತ್ತು ಹೊಸತಾದ ಪಾಲುದಾರಿಕೆಗಳ ಮಹತ್ವದ ಬಗ್ಗೆ ಚರ್ಚಿಸಲಾಯಿತು. ನೀತಿ ನಿರೂಪಕರು, ಅಭಿವೃದ್ಧಿಪರರ ಹಿತಾಸಕ್ತಿಯುಳ್ಳವರನ್ನು ಒಂದೇ ವೇದಿಕೆಯಲ್ಲಿ ಸೇರಿಸಿ ಕ್ಷೇತ್ರದ ಪ್ರಮುಖ ಸುಧಾರಣೆಗಳು, ಹೂಡಿಕೆ ಅವಕಾಶಗಳು ಮತ್ತು ದೇಶದ ಸುಸ್ಥಿರ ಅಭಿವೃದ್ಧಿಯ ಭವಿಷ್ಯದ ತಂತ್ರಜ್ಞಾನ ಕುರಿತು ಚರ್ಚೆ ನಡೆಸಲಾಯಿತು. ನಾರೆಡ್ಕೋ ಕರ್ನಾಟಕ ಅಧ್ಯಕ್ಷ ಎಆರ್ ರೆಡ್ಡಿ ಶ್ಯಾಮ್ಕುಮಾರ್, ಉಪಾಧ್ಯಕ್ಷ ಟಿಜಿ ಆದಿಶೇಷನ್, ಮೈಸೂರು ಘಟಕದ ಉಪಾಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿ ಹಾಲರಾಮೇಶ್ವರ ಸಿ, ಖಜಾಂಚಿ ವಿನಯ್ ಟಿ ಮತ್ತು ಪಾಲುದಾರಿಕೆ ತಂತ್ರಜ್ಞ ಶೆನೋಸ್ ಎಸ್ಎ ಮತ್ತಿತರರು ಉಪಸ್ಥಿತರಿದ್ದರು.